ಒಂದು ಅದ್ಭುತವಾದ ಲವ್ ಸ್ಟೋರಿಯನ್ನ kannada ಚಿತ್ರರಂಗಕ್ಕೆ ಕೊಟ್ಟಿದ್ದೀರಾ. ಇವತ್ತು ರೀ ರಿಲೀಸ್ ಆಗಿದೆ. ರೀ ರಿಲೀಸ್ ಆಗಿದ್ರು ಸಹ ಜನ ನಾವು ಸಂಜು ವೆಡ್ಸ್ ಗೀತನ ಅವಾಗ ಯಾಕೆ ನೋಡ್ಲಿಲ್ಲ, ಈಗ ಬಂದು ನೋಡ್ತಾ ಇದೀವಲ್ಲ, ನಮ್ದು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಅವರೇ ಒಂದ್ ರೀತಿ ರಿವ್ಯೂ ಕೊಟ್ಟು ಕು- ತುಂಬಾ ಖುಷಿಯಿಂದ ನೋಡ್ಕೊಂಡು ಹೋಗಿದ್ದಾರೆ. ಸೊ ಎಷ್ಟು ಖುಷಿ ಆಗ್ತಿದೆ ಇದನ್ನೆಲ್ಲ ನೋಡಿದಾಗ?
ಇಲ್ಲ, ಎಲ್ಲ ಭಾಳ ಖುಷಿ ಆಗ್ತಿದೆ. ಆಡಿಯನ್ಸು ಈ ಸಿನಿಮಾ ಇನ್ನೊಂದು ಬಂಧನ ಅಂದಾಗ ನನಗೆ ಎಸ್ ಲಿಟ್ರಲಿ ಎಕ್ಸೈಟೆಡ್. ಇದಿಷ್ಟು ಈ ಸಕ್ಸಸ್ಸು ಭಾಳ ದೊಡ್ಡ ಓಪನಿಂಗ್ ಎಲ್ಲ ಕಡೆ. ಈ ಸಕ್ಸಸ್ನ ನಾನು ನನ್ನ ಪ್ರೊಡ್ಯೂಸರ್ ಕೊಡ್ತೀನಿ, ಯಾಕೆಂದರೆ ಅವರು ಇವತ್ತು ರೀ ರಿಲೀಸ್ ಮಾಡೋ ಧೈರ್ಯ ಮಾಡಿರಲಿಲ್ಲ ಅಂದರೆ ಇಂಥ ಒಳ್ಳೆ ಸಿನಿಮಾನ ನಮ್ಮ ಆಡಿಯನ್ಸ್ಗೆ ನಾವು ಪ್ರೆಸೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. I am really very happy. Kannada ಚಿತ್ರರಸಿಕರು ಒಳ್ಳೆ ಸಿನಿಮಾಗಳನ್ನು ಯಾವಾಗಲೂ ಗೆಲ್ಲಿಸಿದ್ದಾರೆ. ಈ ಸಿನಿಮಾನ ಇಷ್ಟು ಅಚ್ಚ ಇಷ್ಟು ಮೆಚ್ಚಿ ಅಪ್ರಿಷಿಯೇಟ್ ಮಾಡಿ ಪ್ರತಿಯೊಬ್ಬರು ಬೆಂತಟ್ಬಿಟ್ಟು ಹೋಗಿದ್ದಾರೆ. ಭಾಳ ಖುಷಿ ಆಗುತ್ತೆ. ಎಂಟೈರ್ ಕರ್ನಾಟಕ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಒಂದು ಅದ್ಭುತವಾದ ದೃಶ್ಯ ಕಾವ್ಯನ ಮಿಸ್ ಮಾಡ್ಕೋಬೇಡಿ.
ಸರ್, ಇದು ಪ್ರೀತಿನೇ ಉಸಿರು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದೀರಾ. ಸೊ ಮೇ ಬಿ ತುಂಬಾ ಅಂದ್ರೆ ಪೇರೆಂಟ್ಸು ನೋಡ್ಬೋದು, ಲವರ್ಸು ನೋಡ್ಬೋದು, ಎಲ್ರಿಗೂ ಒಂದು ಸಂದೇಶ ಇದೆ.
ಅಲ್ಲಪ್ಪ, ಈಗ ಎಲ್ ಎಲ್ ಎಲ್ಲ ನೀವು ಎಲ್ಲ ಸಿನಿಮಾ ನೋಡಿದಿರ ನಮ್ಮ ಜೊತೆ ಕೂತ್ಕೊಂಡು, ನಿಮ್ಗಳಿಗೆ ಏನ್ ಅನ್ಸಿದೆ, ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಮುಕ್ತವಾಗಿ ಪ್ರಚಾರ ಮಾಡಿ. ಆ, ಎಲ್ಲ ಕಡೆಯಿಂದನೂ ಒಂದೇ ಅಭಿಪ್ರಾಯ ಬರ್ತಾ ಇದೆ, ತುಂಬಾ ಚಂದನೆಯ ಸಿನಿಮಾ, ತುಂಬಾ ಮುದ್ದಾದ ಸಿನಿಮಾ, ಮನಸ್ಸಿಗೆ ಮುಟ್ಟುವಂತ ಸಿನಿಮಾ ಅಂತ. ಇದನ್ನ ಹೆಚ್ಚು ಹೆಚ್ಚು ರೀತಿಲಿ ಪ್ರೇಕ್ಷಕರಿಗೆ ತಲುಪಿಸಿ ಅವ್ರು ಬಂದು ಥಿಯೇಟರ್ ಅಲ್ಲಿ ಮತ್ತೆ ಸಿನಿಮಾ ನೋಡಿ ಸಿನಿಮಾಗೆ ದೊಡ್ಡ ಯಶಸ್ಸು ಸಿಗೋ ತರ ನೀವು ಮಾಡ್ಬೇಕು.
ಸರ್, ಪ್ರತಿಯೊಬ್ಬ ಹೆಣ್ಮಕ್ಳು ನನ್ನ ಗಂಡ ಇದೇ ತರ ಇರ್ಬೇಕು ಅಂತ ನಿಮ್ ತರ ನಿಮ್ ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ.
ಕಷ್ಟ ಆಗತ್ತಪ್ಪ ಅದರ. ಅಲ್ಲ, ಹೌದು, ಆ ಆ ಪಾತ್ರನೇ ಆ ರೀತಿ ಇದೆ. ಆ ಪಾತ್ರನ ಅಷ್ಟು ಮುದ್ದಾಗಿ Nagashekar ಹೆಣೆದಿದ್ದಾರೆ. ಆ, ಪ್ರತಿಯೊಬ್ಬರಿಗೂ ಇದೇ ರೀತಿ ಗಂಡ ಇರಬೇಕು, ಪ್ರತಿಯೊಬ್ಬರಿಗೂ ಈ ರೀತಿ ಸಪೋರ್ಟಿವ್ ಆಗಿರೋ ಹೆಂಡತಿ ಸಿಗ್ಬೇಕು ಅಂತ ಆಸೆ ಪಡೋ ಥರದ್ದೊಂದು ಆ, ಪಾತ್ರಗಳು. ಆ, ಎಲ್
ಆ್ಯಂಡ್ ಮದುವೆ ಆಗಿರೋರು ಕೂಡ ನನ್ನ ಗಂಡನ ನಾನು ಹೆಂಗೆ ಪ್ರೀತಿ ಮಾಡಬೇಕು, ನನ್ನ ಹೆಂಡತಿನ ನಾನು ಇದೇ ರೀತಿ ಪ್ರೀತಿ ಮಾಡಬೇಕು ಅನ್ನೋ ಮೆಸೇಜ್ ಇದೆ.
ಹ್ಮ್
ಆ್ಯಂಡ್ ನಿಜವಾಗ್ಲೂ ನಾವೇನು ಇಷ್ಟು ದಿನ ಕೂತ್ಕೊಂಡು ಟಿ ವಿಯಲ್ಲಿ ಮಾಧ್ಯಮಗಳಲ್ಲಿ ಮಾತಾಡ್ತಿದ್ವಲ್ಲ, ಅದಷ್ಟು ಸತ್ಯ ಅಂತ ಜನ ಪ್ರೇಕ್ಷಕರು ಬೆಂತಟ್ಟು ಹೋಗಿದ್ದಾರೆ.
ನಮ್ ನಮ್ಮ ಮಾತುಗಳಲ್ಲಿ ನಾವು ನಮ್ಮನ್ನು ಹೊಗಳ್ಕೊಳ್ಳೋದು ಬೇರೆ, ಆಡಿಯನ್ಸ್ ನೋಡಿದ್ಮೇಲೆ ಅವ್ರು ಹೇಳ್ತಾರಲ್ಲ, ಅದು ನಿಜವಾದ ಆ, ನೇರವಾದ ಮತ್ತು ಮನಸ್ಸಿಗೆ ಹತ್ತಿರವಾಗುವಂತ ರಿಯಾಕ್ಷನ್. ಆ ರಿಯಾಕ್ಷನ್ಸ್ ಇವತ್ತು ನಮ್ಗೆ ಸಿಕ್ಕಿದೆ. ಪ್ರತಿಯೊಬ್ಬ ಆಡಿಯನ್ಸ್ ಯಾರೊಬ್ರು ಮುಖ ಮುದುರ್ಕೊಂಡಾಗ್ಲಿ ಅಥವಾ ಬೇಜಾರು ಮಾಡ್ಕೊಂಡಾಗ್ಲಿ ಹೋಗಿಲ್ಲ. ಎಲ್ಲರೂ ತುಂಬಾ ಅದ್ಭುತವಾದ ಸಿನಿಮಾ ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ ಸರ್, ತುಂಬಾ ಮನಸ್ಸಿಗೆ ಟಚ್ ಆಯ್ತು ಸರ್ ಅಂತ ಹೇಳಿದ್ದಾರೆ. ಬನ್ನಿ ನೋಡಿ Sanju Weds Geetha two.
Sir
ನಿರ್ಮಾಪಕರೇ, ಒಂದ್ ಸಣ್ಣ ಅಳುಕಿತ್ತು ಎಲ್ಲೋ ಸೆಕೆಂಡ್ ರಿಲೀಸ್ ಆದ್ಮೇಲೆ ಜನ ಹೇಗ್ ತಗೋತಾರೋ ಏನೋ ಅಂತ ಹೇಳಿ, ಬಟ್ ಇವತ್ತು ಹೌಸ್ಫುಲ್ ಪ್ರದರ್ಶನ, ಎಷ್ಟು ಖುಷಿ ಇದೆ?
ಭಾಳ ಖುಷಿ ಭಾಳ ಖುಷಿ ಆಗ್ತಾ ಇದೆ. ಜನಗಳೆಲ್ಲ ನಾವು ಮಾತಾಡ್ಸಿದ್ವಲ್ಲ, ನೀವೇ ಪತ್ರಕರ್ತರುಗಳು ನೀವೇ ಮಾತಾಡ್ಸೋದು ಕೇಳಿಸ್ಕೊಂಡೆ ಎಲ್ಲ ಭಾಳ ಖುಷಿಯಿಂದ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆ ಉದ್ದೇಶದಿಂದಲೇ ನಾನು ಒಂದು ಕಾನ್ಫಿಡೆನ್ಸ್ ಇತ್ತು ಕತೆ ಮೇಲೆ, ಈ ಸಿನಿಮಾನ ಜನಗಳಿಗೆ ತೋರಿಸ್ಬೇಕನ್ನೋ ಉದ್ದೇಶದಿಂದನೇ ಏನು ನಾವು ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದೀವಿ, ಎಲ್ಲ ಜನ ರೀಚ್ ಆಗಲಿ ಅಂತ. ಈಗ ನಾವು ಹೇಳೋದು ನಮ್ಮ ಸಿನಿಮಾ ಬಗ್ಗೆ ಏನಾದ್ರು ಹೇಳ್ಬೋದು. ಈ ಪತ್ರಕರ್ತರು ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಮನಸ್ಸಿಗೆನ ಜನಗಳಿಗೆ ತಲುಪಿಸಿ ಎಲ್ಲರೂ ಬಂದು ಸಿನಿಮಾ ನೋಡಲಿಕ್ಕೆ ನಿಮ್ಮ ಮೂಲಕನೇ ಏನು ಎಂಕರೇಜ್ ಕೊಡಬೇಕು ನೀವು ಮಾಡ್ಕೊಳ್ಳಿ.
ಸರ್, ಈ ಈಗ ನೀವು ಒಂದು ಮೆಸೇಜ್ ಕೊಟ್ಟಿದ್ದೀರಾ ಆಡಿಯನ್ಸ್ಗೆ, ಗಂಡ ಅಂದ್ರೆ ಹೇಗಿರ್ಬೇಕು ಅಂತ ಹೇಳ್ಬಿಟ್ಟು. ಈ ಸಿನಿಮಾ ಮಾಡಿದಾದ್ಮೇಲೆ ನಿಮ್ಮಲ್ಲಿ ನೀವು ನಿಮ್ಮ ಪರ್ಸನಲ್ ಲೈಫ್ನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡ್ರಾ? ಭಾವನಾ ಮೇಡಮ್ಗೆ ಏನಾದರೂ ಸ್ವಲ್ಪ ಜಾಸ್ತಿ ಪ್ರೀತಿ ಏನಾದರೂ ತೋರಿಸ್ತಾ ಇದ್ದೀರಾ?
ಇಲ್ಲ ಕಣಮ್ಮ, ಚೇಂಜ್ ಚೇಂಜ್ ಆಗೋ ನಾನ್ ನಾನ್ ಚೇಂಜ್ ಆಗೋ ಥರದ್ದೇನು ವಿಚಾರ ಇಲ್ವಲ್ಲ, ಇಲ್ದಿದ್ರಿಂದ ನಾನೇನು ಚೇಂಜ್ ಆಗಿಲ್ಲಮ್ಮ, ಹಂಗೆ ಇದ್ದೀನಿ. ಅದೇ ಇಲ್ಲೊಂದು ನನಗೂ ನಿಜವಾದ ಸಂಜುಗೂ ಅಥವಾ ನನಗೂ ಇರೋ ಒಂದೇ ಒಂದು ಅಲ್ಲಿ ಇದು ಕುಡಿಬಾರ್ದು, ಸಿಗರೇಟ್ ಸೇದ್ಬಾರ್ದು ನಾನೇ ಹೇಳ್ತೀನಿ, ಬಟ್ ಎರಡು ನಾನು ಮಾಡ್ತೀನಿ.
ಹ್ಮ್. <laughs>